ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಟಾಟಾ ಒಂದು ಟ್ರಕ್ ಕಳ್ಸ್ಕೊಡಿದ್ರೆ ಟಾಟಾನ?
ಹಾಂ.
ಮಾಡಲ್ ಎಷ್ಟು ಗಾಡಿ?
2004.
2000?
ನಾಲ್ಕು.
ಓನರ್ ಎಷ್ಟಾಗಿದ್ದಾರೆ?
ಓನರು ಒಂದು ಎರಡು ಮೂರು, ಸೆಕೆಂಡ್ ಓನರ್, ಸೆಕೆಂಡ್ and third ಆಗೈತೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆನಾ?
ಹ್ಞೂ, ಎಲ್ಲ 8-9 ತಿಂಗಳ ರನ್ನಿಂಗ್ ಇದೆ.
ಹ್ಞೂ.
Insurance passing.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಮೀಟ್ರ್ ಬಂದಾದ ಸರ್.
ಟೈರ್ ಕಂಡೀಷನ್?
ಟೈರ್ ಆರು ಕಾರ್ ಸಿಲ್ ಇದಾವ.
ಹ್ಞೂ.
70% 80% ಇದಾವೆ ಆರು ಕಾರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅದು ಏಳು ಎಂಟು ಬರ್ತದೆ ಸರ್.
ಏಳು ಎಂಟು.
ಹ್ಞೂ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಅದು 5.5 ಟನ್ ಪಾಸಿಂಗ್.
5.5 ಟನ್ನು.
ಹ್ಞೂ.
ಹಿಂದೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹಾಂ.
ಲೊಕೇಶನ್ ಎಲ್ಲಿದೆ ಗಾಡಿ?
ದೇವದುರ್ಗ ಸರ್, ರಾಯಚೂರು ಡಿಸ್ಟಿಕ್.
ಡಿಸ್ಟ್ರಿಕ್ಟ್ ದೇವದುರ್ಗ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅದಕ್ಕೆ ಎರಡು ಐವತ್ತು ಹೇಳ್ತೀನಿ ಸರ್.
ಎರಡು ಐವತ್ತು.
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಹ್ಞೂ.
ನೆಕ್ಸ್ಟ್ ಆರು ಕಾರ್ ಟೈರ್ಸ್ ಇಲ್ಲ ಇದಾವ.
ಹ್ಞೂ.
ಸಣ್ಣ ಪುಟ್ಟ ಟಿಂಕ್ರಿಂಗ್ ಕೆಲಸ ಸ್ವಲ್ಪ ಸಣ್ಣ ಪುಟ್ಟ ಇದಾವೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಚಲೋ ಇದೆ.
ಎರಡೂವರೆ ಹೇಳ್ತಿದ್ದೀರಾ?
ಎರಡೂವರೆ.
ಫೈನಲ್ ಎಷ್ಟು ಕೊಡ್ತೀರಾ ಅನ್ನೋದು ಗಾಡಿ?
ಹೆಚ್ಚು ಕಡಿಮೆ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಒಂದು 5ರಿಂದ 10 ಸಾವಿರ ಬಿಡ್ತೀರಾ?
ಹಾಂ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು. ಒಂದು 10-20 ಬಿಟ್ಟು ಕೊಡ್ತೀನಿ ಸರ್.
Thank you. ಓಕೆ, thank you.
ಹಾಂ, ಸರಿ.